ಕುಲ್ದೀಪ್ ಜೈನ್ ಅವರ ವರ್ಗಾವಣೆಯ ಹಿಂದೆ ಡ್ರಗ್ಸ್ ಮಾಫಿಯಾ ಮತ್ತು ಮರಳು ಮಾಫಿಯಾ ಈ ಎರಡು ಕೆಲಸ ಮಾಡಿದೆ ಎನ್ನುವುದಂತೂ ಸ್ಪಷ್ಟ. ಯಾಕಂದರೆ ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳಿಗೆ ಅವಕಾಶ ಇಲ್ಲಂತ ಆಗುವಾಗ ಈ ಪೊಲೀಸ್ ಇಲಾಖೆಯ ಒಳಗೆ ಒಂದು ಗುದ್ದಾಟ ನಡೆಯುವುದು ಸಾಧ್ಯ. ಅದರ ಹಿಂದೆ ಪ್ರಭಾವಿ ರಾಜಕಾರಣಿಯ ಕೈವಾಡ ಇದೆ. ಮಂಗಳೂರು ಕ್ಷೇತ್ರದ ಶಾಸಕ, ವಿಧಾನಸಭೆಯ ಸ್ಪೀಕರ್ UT Khader ಅವರ ಆಪ್ತ ಕಾರ್ಯದರ್ಶಿ ಈ ಬಗ್ಗೆ ಆದೇಶ ಪ್ರತಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿದರು. ಮಂಗಳೂರು ಪೊಲೀಸ್ ಆಯುಕ್ತ ಕುಲ್ದೀಪ್ ಜೈನ್ ಅವರನ್ನು ಸರ್ಕಾರ ಅಕಾಲಿಕವಾಗಿ ವರ್ಗಾವಣೆ ಮಾಡಿದೆ. ಅವರ ಸ್ಥಾನಕ್ಕೆ ಅನುಪಮ್ ಅಗರ್ವಾಲ್ ಎಂಬ ಅಧಿಕಾರಿಯನ್ನು ನೇಮಕ ಮಾಡಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮುಂಜಾನೆ ವೇಳೆಗೆ ಕಡತಕ್ಕೆ ಸಹಿ ಹಾಕಿ ಈ ವರ್ಗಾವಣಾ ಆದೇಶವನ್ನು ಹೊರಡಿಸಿದ್ದಾರೆ. ಅವರೊಂದಿಗೆ ಇತರ ಕೆಲವು ಅಧಿಕಾರಿಗಳಿಗೂ ವರ್ಗಾವಣೆಯಾಗಿದೆ. ಕಳೆದ ಫೆಬ್ರವರಿಯಲ್ಲಿ ಕುಲ್ದೀಪ್ ಜೈನ್ ಅವರು ಮಂಗಳೂರು ನಗರ ಪೊಲೀಸ್ ಆಯುಕ್ತರಾಗಿ ಅಧಿಕಾರ ವಹಿಸಿಕೊಂಡಿದ್ದರು. ಮೂಲತಃ ರಾಜಸ್ಥಾನದವರಾಗಿದ್ದು, ಹುಟ್ಟಿ ಬೆಳೆದದ್ದು, ವಿದ್ಯಾಭ್ಯಾಸ ಮಾಡಿದ್ದು ಎಲ್ಲ ತಮಿಳುನಾಡಿನ ಚೆನ್ನೈನಲ್ಲಿ, ಮೆಕ್ಯಾನಿಕಲ್ ಇಂಜಿನಿಯರ್ ಪದವೀಧರ. 2012ರ IPH ಬ್ಯಾಚಿನವರು. ಕುಲ್ದೀಪ್ ಜೈನ್ ಅವರನ್ನು ಕೇವಲ 6 ತಿಂಗಳ ಅವಧಿಯಲ್ಲಿ ವರ್ಗಾವಣೆ ಮಾಡಲಿಕ್ಕೆ ಕಾರಣ ಏನು ಎಂಬ ಬಗ್ಗೆ ಈಗ ಚರ್ಚೆ ಆರಂಭವಾಗಿದೆ. ಈ 6 ತಿಂಗಳಲ್ಲಿ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ನಡೆಯುತ್ತಿದ್ದಂತಹ ಬಹುತೇಕ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಿದಂತಹ ಕೀರ್ತಿ ಕುಲ್ದೀಪ್ ಜೈನ್ ಅವರು. ಆದರೆ ಎಲ್ಲಿಯೂ ಅವರು ನೇರ ಕಾರ್ಯಾಚರಣೆ ನಡೆಸಿದ ಉದಾಹರಣೆಗಳಿಲ್ಲ. ಅದು ಮರಳು ಮಾಫಿಯಾ ಇರ್ಬೋದು, ಗಾಂಜಾ ಮಾಫಿಯಾ ಇರ್ಬೋದು, ಡ್ರಗ್ಸ್ ಮಾಫಿಯಾ ಇರ್ಬೋದು, ಜುಗಾರಿ ಮಾಫಿಯಾ ಇರ್ಬೋದು, ಎಲ್ಲ ಅಕ್ರಮ ಚಟುವಟಿಕೆಗಳಿಗೆ ಕುಲ್ದೀಪ್ ಜೈನ್ ಕಡಿವಾಣ ಹಾಕಿದ್ದಾರೆ. ಅವರು ತಮ್ಮ ಆಧೀನ ಅಧಿಕಾರಿಗಳಿಂದಲೇ ಆ ಕಾರ್ಯವನ್ನು ಮಾಡಿಸಿದ್ದಾರೆ.
ಜನಸಾಮಾನ್ಯರೊಂದಿಗೆ ಅವರ ಸಂಬಂಧ ನಿಕಟವಾಗಿ ಏನೂ ಇರಲಿಲ್ಲ. ಯಾಕಂದರೆ ಅವರು ಸಾರ್ವಜನಿಕವಾಗಿ ಜನರೊಂದಿಗೆ ಬೆರೆಯುವುದು ಕಡಿಮೆ. ಮಂಗಳೂರು ನಗರದ ಸಂಚಾರ ಸುವ್ಯವಸ್ಥೆಗೆ ಸಂಬಂಧಿಸಿದಂತೆ ಅವರು ಕೆಲವೊಂದು ಮಾರ್ಪಾಡುಗಳನ್ನು ತಂದಿದ್ದರು. ಅದು ಜನರಿಗೆ ಅನುಕೂಲವೂ ಆಗಿದೆ. ಇತ್ತೀಚೆಗೆ ಸಿಟಿ ಬಸ್ಗಳಿಗೆ ಡೋರ್ ಅಳವಡಿಸಬೇಕು, ಬಾಗಿಲು ಅಳವಡಿಸಬೇಕು ಎಂಬ ಬಗ್ಗೆ ಆದೇಶ ಹೊರಡಿಸಿದ್ದರು. ಸ್ಟೇಟ್ ಬ್ಯಾಂಕಿನಲ್ಲಿ ಇದ್ದಂತಹ ಸಿಟಿ ಬಸ್ ನಿಲ್ದಾಣವನ್ನು ಸರ್ವಿಸ್ ಬಸ್ ನಿಲ್ದಾಣದ ಒಳಗೆ ಸ್ಥಳದಲ್ಲಿಯೂ ಇವರ ಪಾತ್ರ ಮಹತ್ವ. ಇಂಥ ಹಲವಾರು ಸಂಚಾರಿ ವ್ಯವಸ್ಥೆಯಲ್ಲಿ ಸುಧಾರಣಾ ಕ್ರಮಗಳನ್ನು ತಂದಿದ್ದರು. ಯಾಕಂದರೆ ಅವರು ಬೆಂಗಳೂರಿನಲ್ಲಿ ಸಂಚಾರ ಸುವ್ಯವಸ್ಥೆಯ DCP ಆಗಿದ್ದಾಗ ಅಲ್ಲಿನ ಅವ್ಯವಸ್ಥೆಗಳ ಬಗ್ಗೆ ಆಳವಾದ ಅರಿವು ಹೊಂದಿದ್ದರಿಂದ ಮಂಗಳೂರು ನಗರದಲ್ಲಿ ಸಹ ಇಂಥ ಒಂದು ಸುಧಾರಣೆ ಅಗತ್ಯ ಇದೆ ಎಂಬುದನ್ನು ಅವರು ಅರಿತುಕೊಂಡಿದ್ದರು. ಪರಿಣಾಮವಾಗಿ KPT junction ಮತ್ತು ನಂತೂರು ಜಂಕ್ಷನ್ಗಳಲ್ಲಿ ಸುಸೂತ್ರವಾಗಿ ಸಿಗ್ನಲ್ ಲೈಟ್ ಅಳವಡಿಕೆ ಕಾರ್ಯ ನಡೆಯಿತು. ಯಾಕಂದರೆ KPTಯಲ್ಲಾದರೂ ಸಿಗ್ನಲ್ ಲೈಟ್ ಮಾಡ್ಬೋದು, ನಂತೂರು ವೃತ್ತದಲ್ಲಿ ಸಿಗ್ನಲ್ ಲೈಟ್ ಕಷ್ಟ ಸಾಧ್ಯ ಎಂದು ಅಧಿಕಾರಿ ವರ್ಗ ಅಭಿಪ್ರಾಯ ವ್ಯಕ್ತಪಡಿಸಿದ್ದರೂ ಸಹ ಕುಲ್ದೀಪ್ ಜೈನ್ ಅವರು ಸ್ವತಃ ಸ್ಥಳದಲ್ಲಿ ನಿಂತು ಅದನ್ನು ಮಾನಿಟರಿಂಗ್ ಮಾಡಿದರು. ಸಾಮಾನ್ಯವಾಗಿ ಕುಲ್ದೀಪ್ ಜೈನ್ ಸಾರ್ವಜನಿಕರೊಟ್ಟಿಗೆ ಬರುವುದು, ಬೆರೆಯುವುದು ಕಡಿಮೆ, ದಾಳಿ ಮಾಡುವುದು ಕಡಿಮೆ. ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಅವರು ಕಚೇರಿಯಲ್ಲಿ ಕೂತಿ ಇಡೀ ವ್ಯವಸ್ಥೆಯನ್ನು ಮಾನಿಟರೈಸ್ ಮಾಡ್ತಾಯಿದ್ರು. ಕಚೇರಿಗೆ ಯಾರೇ ಸಂದರ್ಶಕರು ಹೋದರೆ, ಅಂದರೆ ಅಹವಾಲು ತೆಗೆದುಕೊಂಡು ಅವರಲ್ಲಿಗೆ ಹೋದರೆ ಕೂಲಂಕಷವಾಗಿ ಅವರನ್ನು ವಿಚಾರಣೆ ನಡೆಸ್ತಾಯಿದ್ರು. ಸಂಶಯ ಬಂದರೆ ಅವರಿಂದಲೇ ಸಂಶಯ ನಿವಾರಣೆ ಮಾಡ್ತಾಯಿದ್ರು. ನೇರವಾಗಿ ಅಧಿಕಾರಿಗಳಿಗೆ ಸೂಚನೆ ಕೊಡ್ತಾಯಿದ್ರು ಮತ್ತು ಆ ಬಗ್ಗೆ ಏನು ಕ್ರಮ ಕೈಗೊಂಡಿದ್ದೀರಿ ಎಂಬುದರ ಬಗ್ಗೆ ಕಾಲಕಾಲಕ್ಕೆ ಅಪ್ಡೇಟ್ ಮಾಡಬೇಕು ಅಂತಲೂ ಸೂಚನೆ ಕೊಡ್ತಿದ್ರು. ಇದರಿಂದಾಗಿ ಪೊಲೀಸ್ ಇಲಾಖೆಯಲ್ಲಿ ಒಂದು ರೀತಿಯ ಶಿಸ್ತನ್ನು ಮೂಡಿಸಿದ್ರು. ಇದು ಹಲವರ ಕೆಂಗಣ್ಣಿಗೆ ಗುರಿಯೂ ಆಗಿತ್ತು. ಯಾಕಂತ ಹೇಳಿದರೆ ಪೊಲೀಸ್ ಇಲಾಖೆ ಅಂದರೆ ಹಲವು ಕವಲುಗಳಿರುವಂಥ ಕ್ಷೇತ್ರ. ಅಲ್ಲಿ ಪೊಲೀಸ್ ಕಾನ್ಸ್ಟೇಬಲ್ನಿಂದ ಹಿಡಿದು ಕಮಿಷನರ್ ಮಟ್ಟದವರೆಗೂ ಒಂದು ರೀತಿಯ ಶಿಸ್ತು ಇರ್ತದೆ. ಆದರೆ ಕೆಳ ಹಂತದ ಅಧಿಕಾರಗಳಲ್ಲಿ ಕೆಲವೊಂದು ಸಮಸ್ಯೆಗಳು ಇರ್ತದೆ. ಸಾರ್ವಜನಿಕರೊಂದಿಗೆ ಮಿಸ್ಬಿಹೇವ್ ಮಾಡೋದು, ಅನಗತ್ಯವಾಗಿ ಕಿರುಕುಳ ಕೊಡೋದು, ಅನಗತ್ಯವಾಗಿ ತೊಂದರೆ ಉಂಟು ಮಾಡೋದು, ಆರೋಪಿಗಳ ವಿರುದ್ಧ ಕ್ರಮ ಕೈಗೊಳ್ಳಲು ಹಿಂದೇಟು ಹಾಕುವುದು, ಕೆಲವೊಂದು ಒತ್ತಡಗಳಿಗೆ ಮಣಿಯುವುದು, ಕೆಲವೊಂದು ಆಮಿಷಗಳಿಗೆ ಮಣಿಯುವುದು, ಈ ರೀತಿಯಾಗೆಲ್ಲ ಇರ್ತದೆ. ಆದರೆ ಇವರು ಅದನ್ನೆಲ್ಲ ಮಾನಿಟರ್ ಮಾಡಿಕೊಂಡು ಪೊಲೀಸ್ ಇಲಾಖೆಯಲ್ಲಿ ಒಂದು ರೀತಿಯ ಶಿಸ್ತನ್ನು ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದರು. ಕುಲ್ದೀಪ್ ಜೈನ್ ಅವರ ಕಾರ್ಯವೈಖರಿ ಮೊದಲ ತಿಂಗಳಲ್ಲಿ ಅರಿವಿಗೆ ಬರತೊಡಗಿತ್ತು ಅಂತ ಹೇಳಿದರೆ, ಎಲ್ಲೆಲ್ಲಿ ಅಕ್ರಮ ಚಟುವಟಿಕೆಗಳು ನಡೀತಿದೋ ಅದು ತನ್ನಷ್ಟಿಗೆ ಬಾಗಿಲು ಮುಚ್ಚಿಕೊಂಡವು. ಯಾಕಂದರೆ ಎಲ್ಲ ಅಕ್ರಮ ಚಟುವಟಿಕೆಗಳಿಗೂ ಪೊಲೀಸ್ ಇಲಾಖೆಗೂ ನೇರ ನೇರ ಸಂಬಂಧ ಇದೆ. ಅದು ಜುಗಾರಿ ಮಾಫಿಯಾ ಇರ್ಬೋದು, ಮಡ್ಕಾ ಮಾಫಿಯಾ ಇರ್ಬೋದು, ಅಕ್ರಮ ಮರಳು ದಂಧೆ ಇರ್ಬೋದು, ಈ ಎಕ್ಸೈಸ್ ಮಾಫಿಯಾ ಇರ್ಬೋದು, ಎಲ್ಲ ರೀತಿಯ ಮಾಫಿಯಾಗಳಿಗೂ ಪೊಲೀಸ್ ಇಲಾಖೆಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಬೇರೆ ಬೇರೆ ಇಲಾಖೆಗಳಿದ್ದರೂ ಸಹ ಪೊಲೀಸ್ ಇಲಾಖೆ ಆ ಚಟುವಟಿಕೆಗಳನ್ನು ಮಾನಿಟರ್ ಮಾಡ್ತದೆ. ಯಾಕಂದರೆ CrPC section 41 ಪ್ರಕಾರ ಪೊಲೀಸ್ ಇಲಾಖೆಗೆ ವಿಶೇಷವಾದ ಒಂದು ಅಧಿಕಾರ ಇದೆ. ಆ ಅಧಿಕಾರವನ್ನು ಬಳಸಿಕೊಂಡು ಪೊಲೀಸರು ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳನ್ನು ನಿಯಂತ್ರಿಸಬಹುದು, ಮಟ್ಟ ಹಾಕಬಹುದು. ಅದನ್ನು ಕುಲ್ದೀಪ್ ಜೈನ್ ಅವರು ಪ್ರಾಮಾಣಿಕವಾಗಿ ಮಾಡಿದ್ದಾರೆ. ಯಾವುದೇ ರೀತಿಯ ಒತ್ತಡಗಳಿಗೂ ಮಣಿದಿಲ್ಲ. ಇತ್ತೀಚೆಗೆ ಅವರು ಕಾರ್ಯಾಚರಣೆ ಆರಂಭಿಸಿದ್ದು ಡ್ರಗ್ಸ್ ಮಾಫಿಯಾದ ವಿರುದ್ಧ. ಮಂಗಳೂರು ನಗರ ಶೈಕ್ಷಣಿಕ ಹಬ್. ದೇಶ ವಿದೇಶಗಳಿಂದ ಸಾವಿರಾರು ವಿದ್ಯಾರ್ಥಿಗಳು ಈ ಮಂಗಳೂರು ನಗರದ ವಿವಿಧ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಅವರಿಗೆ ಯಥೇಚ್ಛವಾಗಿ ಡ್ರಗ್ಸ್ ಪೂರೈಕೆ ಆಗ್ತಾ ಇತ್ತು. ಅದು MDMA ಮಾತ್ರೆ ಇರ್ಬೋದು, ಗಾಂಜಾ ಇರ್ಬೋದು, ಚರ್ರಸ್ ಇರ್ಬೋದು, ಈ ರೀತಿಯ ಮಾದಕ ವಸ್ತುಗಳು ಇಲ್ಲಿ ಯಥೇಚ್ಛವಾಗಿ ಸಿಗ್ತಾ ಇದ್ದವು. ಅದು ನಿರಂತರವಾಗಿ ಸಪ್ಲೈ ಆಗ್ತಾ ಇತ್ತು. ಇದರ ಮೂಲವನ್ನು ಪತ್ತೆ ಹಚ್ಚಿ ಬೇರು ಸಮೇತ ಕಿತ್ತೊಗೆಬೇಕು ಅಂತ ಹೇಳಿ ಪಣತೊಟ್ಟ ಕಮಿಷನರು ತನ್ನ ಆಧೀನ ಎಲ್ಲ ಅಧಿಕಾರಿಗಳಿಗೆ ಈ ಬಗ್ಗೆ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿತ್ತು. ಯಾವುದೇ ಒಬ್ಬ ಗಾಂಜಾ ವ್ಯಸನಿಯನ್ನು ನೀವು ವಶಕ್ಕೆ ಪಡೆದುಕೊಂಡರೆ ಆತನನ್ನು ಕೂಲಂಕಷವಾಗಿ ವಿಚಾರಣೆ ನಡೆಸಬೇಕು. ಆತನಿಗೆ ಗಾಂಜಾ ಎಲ್ಲಿಂದ ಬಂತು ಎನ್ನುವುದನ್ನು ತಿಳ್ಕೊಳ್ಬೇಕು. ತಿಳ್ಕೊಂಡ ಮೇಲೆ ಆ ಬಗ್ಗೆ ತನಿಖೆ ನಡೆಸಬೇಕು. ಅದರಿಂದಾಗಿ ಒಂದು ಹಂತದಿಂದ ಎರಡನೇ ಹಂತಕ್ಕೆ, ಎರಡನೇ ಹಂತದಿಂದ ಮೂರನೇ ಹಂತಕ್ಕೆ, ಮೂರನೇ ಹಂತದಿಂದ ನಾಲ್ಕನೇ ಹಂತಕ್ಕೆ ಹೋದಾಗ ನಿಮಗೆ ಗಾಂಜಾ ಪೆಡ್ಲರ್ಗಳ ಮಾಹಿತಿ ಸಿಗುತ್ತೆ. ಆ ಪೆಡ್ಲರ್ಗಳನ್ನು ಬಲೆಗೆ ಕೆಡವಿದರೆ ನಿಮಗೆ ಅದರ ಇಡೀ ವ್ಯವಸ್ಥೆಯ ವಿಶ್ವರೂಪ ದರ್ಶನ ಆಗುತ್ತೆ ಎನ್ನುವುದನ್ನು ಸೂಚ್ಯವಾಗಿ ತಿಳಿಸಿದರು. ಆ ಪ್ರಕಾರ ದಕ್ಷಿಣ ಕನ್ನಡ ಜಿಲ್ಲೆಯೂ ಸೇರಿದಂತೆ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಕಳೆದ 4-5 ತಿಂಗಳಿನಿಂದ ಪೊಲೀಸರು ಸಮರೋಪಾದಿಯಾಗಿ ಈ ಅಕ್ರಮ ಚಟುವಟಿಕೆಯ ಬೆನ್ನಿಗೆ ಬಿದ್ದಿತ್ತು. ಅದರ ಪರಿಣಾಮವಾಗಿ ಸುಮಾರು 100ಕ್ಕೂ ಹೆಚ್ಚು ಮಂದಿ ಜೈಲು ಪಾಲಾಗಿದ್ದಾರೆ. ಮೊದಲೆಲ್ಲ ಗಾಂಜಾ ಸೇವನೆ ಮಾಡ್ತಿದ್ದವರು ಸಿಕ್ಕಿಬೀಳ್ತಿದ್ದರು. ಅವರು ಅದು ಬೇಲೆಬಲ್ ಒಫೆನ್ಸ್ ಆಗಿದ್ದರಿಂದ ಅವರು ಜಾಮೀನಿನಲ್ಲಿ ಹೊರಗೆ ಬರ್ತಿದ್ರು. ಅಂದರೆ ಇದರಲ್ಲಿ ಗಾಂಜಾ ಪೆಡ್ಲರ್ಗಳು ಸಿಕ್ಕಿ ಬೀಳಲಿಕ್ಕೆ ಶುರುವಾದರು. MDM ಮಾತ್ರ ಸಪ್ಲೈ ಮಾಡುವವರು ಸಿಕ್ಕಿಬಿದ್ದರು. ದಕ್ಷಿಣ ಕನ್ನಡ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯಲ್ಲೇ ನಡೆದಂತಹ ಹಲವಾರು ಪ್ರಕರಣಗಳಲ್ಲಿ MDM ಮಾತ್ರೆಗಳನ್ನು ಸಪ್ಲೈ ಮಾಡಿದ್ದಂತಹ ಪೆಡ್ಲರ್ಗಳ ವಿಚಾರಣೆ ಸಂದರ್ಭದಲ್ಲಿ ನೈಜೀರಿಯಾ ಮೂಲದ ಮಹಿಳೆಯೊಬ್ಬರು ಬೆಂಗಳೂರಿನಿಂದ ಇದನ್ನು ಸಪ್ಲೈ ಮಾಡ್ತಿದ್ದಾರಂತ ಮಾಹಿತಿ ಸಿಕ್ಕಿ ಆಕೆಯನ್ನು ಸಹ ಬಂಧಿಸುವಲ್ಲಿ ಮಂಗಳೂರು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಮತ್ತೊಂದು ವಿಶೇಷ ಅಂದರೆ ಇವರ ಕಾರ್ಯವೈಖರಿ ಇಲ್ಲಿನ CCB ಪೊಲೀಸರು ಇರ್ಬೋದು, ಬೇರೆ ಬೇರೆ ಠಾಣೆಯ ಪೊಲೀಸರು ಇರ್ಬೋದು, ಅವರ ಅಧಿಕಾರಿಗಳಿರ್ಬೋದು, ಅವರು ಎಲ್ರಿಗೂ ಒಂದು ಸ್ಪಷ್ಟ ಸೂಚನೆ ಏನಂತ ಹೇಳಿದರೆ, ನಿಮ್ಮ ವ್ಯಾಪ್ತಿಯಲ್ಲಿ ಬರುವಂಥ ಯಾವುದೇ ಅಕ್ರಮ ಚಟುವಟಿಕೆಗಳು ಗಮನಕ್ಕೆ ಬಂದರೆ ಅದನ್ನು ಖಡಾಖಂಡಿತವಾಗಿ ನಿಲ್ಲಿಸಬೇಕು, ಯಾವುದಕ್ಕೂ ಅವಕಾಶ ಕೊಡಬಾರದು. ತನ್ಮೂಲಕ ಒಂದು ಸಮಾಜದಲ್ಲಿ ಸ್ವಾಸ್ಥ್ಯ ಕಾಪಾಡಲಿಕ್ಕೆ ಕಾರಣಭೂತರಾಗಿದೆ. ಇಂತಹ ಕುಲ್ದೀಪ್ ಜೈನ್ ಅವರನ್ನು ಸರ್ಕಾರ ಕೇವಲ 6 ತಿಂಗಳ ಅವಧಿಯಲ್ಲಿ ವರ್ಗಾವಣೆ ಮಾಡಿ. ಇದಕ್ಕೆ ಸರ್ಕಾರ ಕೊಡುವ ಟೆಕ್ನಿಕಲ್ ಕಾರಣಗಳು ಬೇರೆ ಇದೆ. ಯಾಕಂದರೆ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿ ಆರಂಭಗೊಂಡಾಗ ಸೀಮಂತ್ ಕುಮಾರ್ ಸಿಂಗ್ ಮೊದಲ ಕಮಿಷನರ್ ಆಗಿದ್ದರು. ಅವರು DIG ರ್ಯಾಂಕಿನ ಅಧಿಕಾರಿಯಾಗಿದ್ದರು. ಆದ್ದರಿಂದ ಕಮಿಷನರೇಟ್ ಹುದ್ದೆಯನ್ನು ಆ ಶ್ರೇಣಿಗೆ ನಿಗದಿಗೊಳಿಸಿ ಸರ್ಕಾರ ಆದೇಶ ಹೊರಡಿಸಿತ್ತು. ಅದರಿಂದ ಅದರ ನಂತರ ಅದನ್ನು ಅಪ್ಗ್ರೇಡ್ ಮಾಡಿ ಇರಲಿಲ್ಲ. ಅದರಿಂದಾಗಿ ಆ DIG ರ್ಯಾಂಕಿನ ಅಧಿಕಾರಿಗಳೇ ಇಲ್ಲಿ ಕಮಿಷನರ್ ಆಗಿ ಆಯ್ಕೆ ಆಗಿದೆ. ಈ DIG ರ್ಯಾಂಕಿನ ಅಧಿಕಾರಿ ಅಂದರೆ SP ಮಟ್ಟದ ಅಧಿಕಾರಿಯಿಂದ ಒಂದು ದರ್ಜೆ ಮೇಲ್ಪಟ್ಟದ್ದು. ಸಾಮಾನ್ಯವಾಗಿ DIG ರ್ಯಾಂಕಿನ ಅಧಿಕಾರಿಗಳಿಗೆ ಎಕ್ಸಿಕ್ಯೂಷನ್ ಪವರ್ ಇರುವುದಿಲ್ಲ. ಅವರು ಕೇವಲ ಜಿಲ್ಲಾ ಮಟ್ಟದಲ್ಲಿ, ಅಂದರೆ ಅವರ ವಲಯ ಮಟ್ಟದಲ್ಲಿ, ರೇಂಜ್ ಮಟ್ಟದಲ್ಲಿ ನಡೆಯುವಂತಹ ಪ್ರಕರಣಗಳನ್ನು ಮೇಲುಸ್ತುವಾರಿ ಮಾತ್ರ ನೋಡಿಕೊಳ್ಳುವಂಥ ಜವಾಬ್ದಾರಿ ಇರುವುದು. ಅವರಿಗೆ ಬೇರೆ ಗುರುತರವಾದ ಜವಾಬ್ದಾರಿಗಳು ಇರುವುದಿಲ್ಲ. ಆದರೆ ಅದೇ ಮಟ್ಟದ ಅಧಿಕಾರಿ ಕಮಿಷನರೇಟ್ ವ್ಯಾಪ್ತಿಗೆ ಬಂದರೆ ಅವರಿಗೆ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡುವಂಥ, ಕಾನೂನು ಮತ್ತು ಶಿಸ್ತು ಕಾಪಾಡುವಂಥ ಮಹತ್ವದ ಜವಾಬ್ದಾರಿ ಇರ್ತದೆ. ಇಡೀ ಅಧಿಕಾರ ಅವರ ಕೈಯಲ್ಲಿರ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ 16 ಪೊಲೀಸ್ ಸ್ಟೇಷನ್ಗಳು ಈ ಕಮಿಷನರೇಟ್ ವ್ಯಾಪ್ತಿಗೆ ಬರುತ್ತೆ. ಅದರ ಜೊತೆಗೆ CAR city armed reserve ಸಹ ಅವರ ಕೈ ಕೆಳಗೆ ಬರ್ತದೆ. CCB ಘಟಕವು ಅವರ ಕೈ ಕೆಳಗೆ ಬರ್ತದೆ. ಅದರ ಇಡೀ ಒಂದು ವ್ಯವಸ್ಥೆ ದಕ್ಷಿಣ ಕನ್ನಡ ಜಿಲ್ಲೆಯ SP ವ್ಯಾಪ್ತಿಯನ್ನು ಹೊರತುಪಡಿಸಿದ ಒಂದು ಇಷ್ಟು ಪೊಲೀಸ್ ಸ್ಟೇಷನ್ ಈ ಕಮಿಷನರೇಟ್ ವ್ಯಾಪ್ತಿಗೆ ಬರುತ್ತೆ. ಸಾಮಾನ್ಯವಾಗಿ ಎಲ್ಲ ಕಮಿಷನರೇಟ್ ವ್ಯಾಪ್ತಿಯಲ್ಲಿ DIG ಮತ್ತು ಅದಕ್ಕಿಂತ ಮೇಲಿನ ದರ್ಜೆ IGP ಮಟ್ಟದ ಅಧಿಕಾರಿಗಳಿರುತ್ತು. ಬೆಂಗಳೂರು ಕಮಿಷನರೇಟ್ನಲ್ಲಿ DGP ಮಟ್ಟದ ಅಧಿಕಾರಿ ಇದ್ದಾರೆ. ಅದರಿಂದ ಇಲ್ಲಿನ ಕಮಿಷನರೇಟ್ DIG ಮಟ್ಟದ ಅಧಿಕಾರಿ ಆಗಿರಬೇಕಿತ್ತು. ಆದರೆ ಕುಲ್ದೀಪ್ ಜೈನ್ ಅವರು SP ಮಟ್ಟದ ಅಧಿಕಾರಿ, ಅವರು ಸೀನಿಯರ್ SP cadre. ಅದರಿಂದಾಗಿ ಅವರು DIG ಅಲ್ಲ ಎನ್ನುವ ಕಾರಣಕ್ಕಾಗಿ ಅವರನ್ನು ವರ್ಗಾವಣೆ ಮಾಡಿದ್ದು ಅಂತೇಳಿ ಈಗ ಸರ್ಕಾರ ನೀಡುವಂಥ ಸಮಾಜ ಇದು. ಈಗ ಅವರ ಜಾಗಕ್ಕೆ ಬರುವಂತಹ ಅನುಪಮ್ ಅಗರ್ವಾಲ್ ಅವರು DIG ಮಟ್ಟದ ಅಧಿಕಾರಿ. ಇವರನ್ನು ಕಳೆದ ಫೆಬ್ರವರಿಯಲ್ಲಿ ನೇಮಕ ಮಾಡಿತ್ತು. ಆಗ ರಾಜ್ಯದಲ್ಲಿ BJP ಸರ್ಕಾರ ಅಸ್ತಿತ್ವದಲ್ಲಿ. ಕಮಿಷನರೇಟ್ ವ್ಯಾಪ್ತಿಯ ಮುಲ್ಕಿ ಮೂಡಬಿದ್ರೆ, ಮಂಗಳೂರು ಉತ್ತರ, ಮಂಗಳೂರು ದಕ್ಷಿಣ, ಮಂಗಳೂರು ಈ 4 ವಿಧಾನಸಭಾ ಕ್ಷೇತ್ರಗಳಲ್ಲಿ 3ರಲ್ಲಿ ಭಾರತೀಯ ಜನತಾ ಪಕ್ಷದ ಶಾಸಕರಿದ್ದರು. ಉಳ್ಳಾಲದಲ್ಲಿ ಅಂದರೆ ಮಂಗಳೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಶಾಸಕರಿದ್ದರು. ಅದೇ ರಾಜಕೀಯ ಪರಿಸ್ಥಿತಿ ಈಗಲೂ ಇದೆ. ಯಾಕಂದರೆ ಅವರೇ ಪುನರಾಯ್ಕೆ ಆಗಿದ್ದಾರೆ. ಕುಲ್ದೀಪ್ ಜೈನ್ ಅವರನ್ನು BJP ಸರ್ಕಾರ ಇಲ್ಲಿ ನೇಮಕ ಮಾಡಿದ ಸಂದರ್ಭದಲ್ಲಿ ಸರ್ಕಾರ ಬದಲಾದಾಗ ಅವರನ್ನು ಬದಲಾವಣೆ ಮಾಡ್ತಾರೆ ಎನ್ನುವ ನಿರೀಕ್ಷೆ ಕೆಲವರಲ್ಲಿ ಇತ್ತು. ಯಾಕಂತೇಳಿ ಆಗಲೇ ಅವರು ತನ್ನ ಛಾಪನ್ನು ಮೂಡಿಸಿಕೊಂಡು ಬಂದಿದ್ದರು. ಯಾಕಂದರೆ ಇಲ್ಲಿನ ಅಕ್ರಮ ಚಟುವಟಿಕೆಗಳಿಗೆ ಅವರು ಅವಕಾಶ ನೀಡಿದರು. ಬಹುತೇಕ ಮಂದಿ ಅವರ ಮೇಲೆ ಒತ್ತಡ ಹೇರುವಂಥ ಪ್ರಯತ್ನ ಮಾಡಿದರು, ಅದಕ್ಕೆ ಅವರು ಬಗ್ಲಿಲ್ಲ. ಈ ರೀತಿಯಾಗಿ ಅವರ ಕಾರ್ಯವೈಖರಿ ಇತ್ತು. ಆದರೆ ಕುಲ್ದೀಪ್ ಜೈನ್ ಅವರ ಬಗ್ಗೆ ಅವರ ಇಲಾಖಾ ಮಟ್ಟದಲ್ಲಿ ಒಂದು ವಿಭಿನ್ನ ರೀತಿಯ ಭಾವನೆ ಇತ್ತು. ಯಾಕಂದರೆ ಇಂತಹ ಪ್ರಾಮಾಣಿಕ ಅಧಿಕಾರಿ ಇಲ್ಲಿ ಇರಬೇಕಿತ್ತು ಎನ್ನುವುದು ಜನರ ಅಪೇಕ್ಷೆಯಾಗಿತ್ತು ಮತ್ತು ಅವರ ಅಧಿಕಾರಿ ವರ್ಗದ ನಿರೀಕ್ಷೆಯೂ ಇತ್ತು. ಯಾಕಂದರೆ ಯಾರಿಗೂ ಹಾರ್ಮ್ ಮಾಡ್ತಾ ಇರಲಿಲ್ಲ, ಯಾರಿಗೂ ಅನವಶ್ಯಕವಾಗಿ ತೊಂದರೆ ಕೊಡ್ತಾ ಇರಲಿಲ್ಲ. ಮತ್ತು ಪೊಲೀಸ್ ಕಾನ್ಸ್ಟೇಬಲ್ ಲೆವೆಲ್ನಿಂದ ACP DCP ಮಟ್ಟದವರೆಗೂ ಅವರಲ್ಲಿ ಉತ್ತಮ ಬಾಂಧವ್ಯವನ್ನು ಬೆಳೆಸ್ಕೊಂಡು ಬಂದಿದ್ದರು. ಯಾಕಂದರೆ ಪೊಲೀಸ್ ಎನ್ನುವುದು ಒಂದು ಕುಟುಂಬ ಎನ್ನುವ ಕಲ್ಪನೆ ಅವರಲ್ಲಿತ್ತು. ತನ್ನ ಅಧೀನ ಅಧಿಕಾರಿಗಳಲ್ಲಿ ಅವರು ಒಳ್ಳೆಯ ಬಾಂಧವ್ಯವನ್ನು ಹೊಂದಿದ್ದರು. ಅದರಿಂದಾಗಿ ಯಾರಿಗೂ ಅವರ ಬಗ್ಗೆ ಬೇಸರ ಇರಲಿಲ್ಲ. ಶಿಸ್ತು ಕ್ರಮ ಕೈಗೊಳ್ಳುವುದರಲ್ಲಿಯೂ ಸಹ ಅವರು ಹಿಂದೆ ಮುಂದೆ ನೋಡ್ತಿದ್ರು. ಯಾಕಂದರೆ ತೊಂದರೆ ಆಗಬಾರದು ಎನ್ನುವ ಕಾರಣಕ್ಕಾಗುತ್ತೆ. ಅನಿವಾರ್ಯ ಕಾರಣಗಳಿಗಾಗಿ ತಪ್ಪು ಮಾಡಿದರೆ ಅವರಿಗೆ ಪನಿಷ್ಮೆಂಟ್ ಕೊಡಲೇಬೇಕಾಗೋದು ಅಂತ ಸಂದರ್ಭದಲ್ಲಿ ಮಾತ್ರ ಅವರು ಕ್ರಮ ಕೈಗೊಳ್ಳುತ್ತಿದ್ದರೆ ಹೊರತು ಬೇರೆ ಅನಾವಶ್ಯಕವಾಗಿ ಅವರು ಕ್ರಮ ಕೈಗೊಳ್ಳುತ್ತಿದ್ದರು. ಅವರ ಅಧಿಕಾರಾವಧಿಯಲ್ಲಿ ಅತ್ಯಂತ ದೊಡ್ಡ ಕಾರ್ಯಾಚರಣೆ ನಡೆಸಿದ್ದು CCB ಘಟಕ. CCB ಘಟಕದ ACP PA Hegde ಅವರ ನೇತೃತ್ವದ ಆ ತಂಡ ಬೇರೆ ಎಲ್ಲ ಅಪಸವ್ಯಗಳಿಗೆ ಕೈ ಹಾಕದೆ ಕೇವಲ ಇಲ್ಲಿನ ಕ್ರೈಮ್ ಕಂಟ್ರೋಲಿಂಗ್ ಮತ್ತು ಅಪರಾಧ ಪತ್ತೆ ಹಚ್ಚುವ ಕೆಲಸದಲ್ಲಿ ಅತ್ಯಂತ ಮಹತ್ವದ ಸಾಧನೆಗಳನ್ನು ಮಾಡಿದೆ. ಹಲವಾರು ಮಂದಿ ಅಪರಾಧಿಗಳನ್ನು ಬಂಧಿಸಿ ಜೈಲಿಗೆ ಅಟ್ಟಿದೆ. ಹಲವಾರು ವರ್ಷಗಳಿಂದ ಬಾಕಿ ಇದ್ದಂಥ ಪ್ರಕರಣಗಳ ತನಿಖೆಯನ್ನು ನಡೆಸಿದೆ. ಎಲ್ಲೆಲ್ಲೋ ತಲೆಮರೆಸಿಕೊಂಡಿದ್ದ ಆರೋಪಿಗಳನ್ನು ಹಿಡಿದು ತಂದಿದೆ. ಈ ರೀತಿಯ ಕಾರ್ಯಗಳನ್ನು CCB ಘಟಕ ಮಾಡಿದೆ. ಆದರೆ CCB ಘಟಕಕ್ಕೂ ಸ್ಥಳೀಯ ಪೊಲೀಸ್ ಠಾಣೆಗೆ ಈ ಹಿಂದೆ ಒಂದು ಮುಸುಕಿನ ಗುದ್ದಾಟ ನಡೀತಿತ್ತು. ಆದರೆ ಇವರ ಕಾಲದಲ್ಲಿ ಅಂಥ ಗುದ್ದಾಟ ನಡೆಯಲಿಲ್ಲ. ಯಾಕಂತ ಹೇಳಿದರೆ ಯಾವುದೇ ರೀತಿಯ ಅಕ್ರಮ ಚಟುವಟಿಕೆಗಳಿಗೆ ಅವಕಾಶ ಇಲ್ಲಂತ ಆಗುವಾಗ ಈ ಪೊಲೀಸ್ ಇಲಾಖೆಯ ಒಳಗೆ ಒಂದು ಗುದ್ದಾಟ ನಡೆಯುವುದು ಸಾಧ್ಯ ಇರಲಿಲ್ಲ. ಅದನ್ನು ಕುಲ್ದೀಪ್ ಜೈನ್ ಅವರು ಅಷ್ಟು ಸಾವಕಾಶದಿಂದಲೇ ಅದನ್ನು ನಿಭಾಯಿಸಿಕೊಂಡು ಬಂತು. ಅದರಿಂದಾಗಿ ಪೊಲೀಸರಲ್ಲಿಯೂ ಸಹ ಅವರಿಗೆ ಒಳ್ಳೆಯ ಭಾವನೆ ಇತ್ತು. ಈಗ ಸರ್ಕಾರ ಅವರನ್ನು ವರ್ಗಾವಣೆ ಮಾಡಿದ್ದಕ್ಕೆ ಕಾರಣ ಕೇಳಿದರೆ ಅವರು ಹೇಳುವುದು ಈ ಟೆಕ್ನಿಕಲ್ ಪಾಯಿಂಟನ್ನು. ಯಾಕಂದರೆ ಅವರು SP ಮಟ್ಟದ ಅಧಿಕಾರಿ, ಮಂಗಳೂರು ಕಮಿಷನರೇಟ್ ವ್ಯಾಪ್ತಿ DAG ಮಟ್ಟದ ಅಧಿಕಾರಿಯ ಹುದ್ದೆ, ಅದರಿಂದಾಗಿ ಅಲ್ಲಿ DAG ಮಟ್ಟದ ಅಧಿಕಾರಿಯನ್ನು ನಾವು ನೇಮಿಸಿದ್ದೇವೆ ಅಂತೇಳಿ. ಕುಲ್ದೀಪ್ ಜೈನ್ ಅವರು ಯಾವ ರೀತಿಯಲ್ಲಿ ಈ ದಕ್ಷಿಣ ಕನ್ನಡ ಮಂಗಳೂರು ಕಮಿಷನರೇಟ್ ವ್ಯಾಪ್ತಿಯನ್ನು ಸುವ್ಯವಸ್ಥೆಯಿಂದ ಕಾಪಾಡಿಕೊಂಡು ಬಂದರೆ ಮುಂದೆ ಬರುವಂಥ ಅಧಿಕಾರಿಯು ಸಹ ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ಬೋದು, ಅದರಲ್ಲಿ ಸಮಸ್ಯೆ ಏನಿಲ್ಲ. ಆದರೆ ಜನರ ಮನಸ್ಸಲ್ಲಿ ಏನಿದೆ ಎನ್ನುವುದು, ಅಕ್ರಮ ಚಟುವಟಿಕೆಗಳನ್ನು ತಡೆಗಟ್ಟಿದ ಕಾರಣಕ್ಕಾಗಿಯೇ ಕುಲದೀಪ್ ಜೈನ್ ಅವರನ್ನು ಸರ್ಕಾರ ವರ್ಗಾಯಿಸಿದೆ. ಅದರ ಹಿಂದೆ ಪ್ರಭಾವಿ ರಾಜಕಾರಣಿಯ ಕೈವಾಡ ಇದೆ ಎನ್ನುವ ಮಾತು ಕೇಳಿ ಬರ್ತಾ ಇದೆ. ಯಾಕಂತ ಹೇಳಿದರೆ ಕುಲದೀಪ್ ಜೈನ್ ಅವರ ವರ್ಗಾವಣೆಗೆ ಕಡತಕ್ಕೆ ಸಹಿ ಮುಖ್ಯಮಂತ್ರಿಯವರ ಅನುಮೋದನೆ ದೊರಕಿತ್ತು ಬೆಳಿಗ್ಗೆ 6 ಗಂಟೆಯ ವೇಳೆಗೆ.
7 ಗಂಟೆಯ ವೇಳೆಗೆ ಮಂಗಳೂರು ಕ್ಷೇತ್ರದ ಶಾಸಕ, ವಿಧಾನಸಭೆಯ ಸ್ಪೀಕರ್ UT Khader ಅವರ ಆಪ್ತ ಕಾರ್ಯದರ್ಶಿ ಈ ಬಗ್ಗೆ ಆದೇಶ ಪ್ರತಿಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಹಂಚಿದ್ರು. ಅದರಿಂದಾಗಿ ಬೆಳಿಗ್ಗೆ 7 ಗಂಟೆ ಹೊತ್ತಿಗೆ ಅದು ಆ ವಿಷಯ ಗೊತ್ತಾಗಿದೆ. ಆದರೆ ಮೂವ್ಮೆಂಟ್ ಆರ್ಡರ್ ಅಂತ ಇದೆ. ಯಾಕಂದರೆ ವರ್ಗಾವಣೆ ಆದೇಶ ಬಂದ ಮೇಲೆ ಅದೊಂದು ಮೂವ್ಮೆಂಟ್ ಆರ್ಡರ್ ಅಂತ ಬರುತ್ತೆ. ಮೂವ್ಮೆಂಟ್ ಆರ್ಡರ್ ಬಂದ ಮೇಲೆ ಅವರು ಬಂದು ಹೊಸ ಕಮಿಷನರ್ ಬಂದು ಇಲ್ಲಿ ಅಧಿಕಾರ ವಹಿಸ್ಕೊಳ್ಬೇಕು, ಇವರು ಅಧಿಕಾರ ಹಸ್ತಾಂತರ ಮಾಡಬೇಕು. ಅದು ಇನ್ನು ಬಂದಿಲ್ಲ, ಅದು ಬರ್ಬೋದು. ಆದ್ದರಿಂದಾಗಿ ಕುಲ್ದೀಪ್ ಜೈನ್ ಅವರ ವರ್ಗಾವಣೆಯ ಹಿಂದೆ ಡ್ರಗ್ಸ್ ಮಾಫಿಯಾ ಮತ್ತು ಮರಳು ಮಾಫಿಯಾ ಈ ಎರಡು ಕೆಲಸ ಮಾಡಿದೆ ಎನ್ನುವುದಂತೂ ಸ್ಪಷ್ಟ. ಯಾಕಂದರೆ ಕಳೆದ 2-3 ತಿಂಗಳಿನಿಂದಲೂ ಅವರ ವರ್ಗಾವಣೆಯ ಸುದ್ದಿಗಳು ಹರಿದಾಡ್ತಾ ಆ ಮಾಫಿಯಾದ ಒಳಗೆ ಹರಿದಾಡ್ತಾ ಇತ್ತು. ಯಾಕಂದರೆ ಸರ್ಕಾರ ಬದಲಾವಣೆ ಆದಾಗ ಆ ಮಟ್ಟದ ಅಧಿಕಾರಿಗಳನ್ನು ಬದಲಾವಣೆ ಮಾಡ್ತಾರೆ ಅಂತೇಳಿ. ಸಾಮಾನ್ಯವಾಗಿ SP ಮಟ್ಟದ ಅಧಿಕಾರಿಗಳನ್ನು ಮತ್ತು ಪತ್ರಂತಿಕ ಅಧಿಕಾರಿಗಳು ಅಂದರೆ ಗಜೆಟೆಡ್ ಆಫೀಸರ್ಗಳನ್ನು 2 ವರ್ಷದವರೆಗೆ ವರ್ಗಾವಣೆ ಮಾಡಬಾರ್ದು ಎನ್ನುವ ಒಂದು ಸೂಚನೆ ಇದೆ. ಹೈಕೋರ್ಟ್ ಸಹ ಸೂಚನೆ ಕೊಟ್ಟಿದೆ. ಆದರೆ ಅದಕ್ಕಿಂತ ಮೊದಲು ವರ್ಗಾವಣೆ ಮಾಡಿದ ನಿದರ್ಶನ ಇದೆ. ಅದೇ ರೀತಿ ಉಡುಪಿ SP ಆಕೆ ಅಕ್ಷಯ್ ಮಚ್ಚೇಂದ್ರ ಅವರನ್ನು ವರ್ಗಾವಣೆ ಮಾಡಿದೆ. ಆದರೆ ಅವರ ವರ್ಗಾವಣೆ ನಿರೀಕ್ಷಿತ. ಯಾಕಂತ ಹೇಳಿದರೆ ಅವರು 2 ತಿಂಗಳ ಹಿಂದೆ ಅಲ್ಲಿನ ನರ್ಸಿಂಗ್ ಕಾಲೇಜಿನ ವಿಡಿಯೋ ಪ್ರಕರಣದಲ್ಲಿ ಅವರು ವರ್ಗಾವಣೆ ಆಗಬೇಕಿತ್ತು. ಯಾಕಂದರೆ ಅದರಲ್ಲಿ ಅವರ ಕರ್ತವ್ಯ ಲೋಪ ಎದ್ದು ಕಾಣ್ತಾ ಇತ್ತು. ಆದರೆ ಈಗ ಅವರನ್ನು ವರ್ಗಾವಣೆ ಅಲ್ಲಿಗೆ ಅರುಣ್ ಕೆ ಅರುಣ್ ಅಂತೇಳಿ ಅಧಿಕಾರಿಯನ್ನು ನೇಮಿಸಿದ್ದಾರೆ. ಅಂತೂ ಇಂತೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರೇ ಅಧಿಕಾರಿ ಬಂದರೂ ಅವರ ಕೆಲಸ ಅದೇ ರೀತಿ ಮುಂದುವರಿಲಿ ಎನ್ನುವುದು ಹಾರೈಕೆ.
ಮಾತಾಡ್ಲಿಕ್ಕೆ ಏನಿಲ್ಲ, ಮಾತಾಡ್ಲಿಕ್ಕೆ ಏನೂ ಇಲ್ಲ.